ಕೌಶಲ್ಯ ಅಭಿವೃದ್ಧಿ ಇಲಾಖೆನಲ್ಲಿ MBK LCRP ಸಖಿಯರ್ ಅಂತೇಳಿ ಕೆಲಸ ಮಾಡ್ತಿದ್ದೀವಿ ಸರ್. ಇಡೀ ರಾಜ್ಯಾದ್ಯಂತ ಒಂದು 40,000ಕ್ಕಿಂತ ಹೆಚ್ಚಿಗೆ ಜನ ಸಿಬ್ಬಂದಿಗಳು ನಾವಿದ್ದೀವಿ. ನಾವೆಲ್ಲ ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದೀವಿ ಅಂದ್ರೆ ಸಂಘಗಳಿದ್ರಷ್ಟೇ ನಮ್ಮ ಕೆಲಸಗಳು. ಸಂಘಗಳು ಎಷ್ಟು ವರ್ಷ ನಮ್ ಜೊತೆಗಿರುತ್ತೋ ಅಷ್ಟು ವರ್ಷ ನಾವಿರ್ತೀವಿ. ಸಂಘಗಳು ಏನಾದ್ರೂ ಕಡಿಮೆ ಆಯ್ತು ಅಂದ್ರೆ ನಮ್ಮ ಭವಿಷ್ಯನೂ ಹಾಳಾಯ್ತು ಅಂತಾನೆ ಅರ್ಥ. ಅದಕ್ಕೆ ಏನ್ ಕಾರಣ ಅಂತ ಅಂದ್ರೆ ನಾವು ಗುಂಪಲ್ಲಿದ್ರೆ ಮಾತ್ರ ಲೋನ್ ಕೊಡ್ತೀವಿ. ಆ ಲೋನ್ ಅನ್ನ ಅವ್ರು ತಗೊಂಡು ಆರ್ಥಿಕ ಚಟುವಟಿಕೆ ಮಾಡಿ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದ್ತಾ ಇದ್ದಾರೆ ಹೆಣ್ಮಕ್ಳು. ಈಗ ನಮಗೆ ಮಾರಕ ಆಗಿರೋದೇನಂದ್ರೆ ಗೃಹಲಕ್ಷ್ಮಿ ಸೊಸೈಟಿ. ಅದ್ರಲ್ಲಿ ಏನಂತ ಅಂದ್ರೆ ಅಲ್ಲಿ ಸ್ವಸಹಾಯ ಸಂಘದಲ್ಲಿ ಇರ್ಬೇಕಂತ ರೂಲ್ಸ್ ಇಲ್ಲ. ಸ್ವಾರ್ಥ ಸಹಾಯ ಅದು. ನಿನಗೆ ಬೇಕಾ, ನಿನ್ ಸ್ವಾರ್ಥ, ನಿನಗೆ ಲೋನ್ ಬೇಕಾ, ಬಾ ನಾನು ಕೊಡ್ತೀನಿ ಅನ್ನೋ ಸೊಸೈಟಿ ಸ್ಟಾರ್ಟ್ ಆಗಿದೆ. ಹಂಗಾಗಿ ನಮ್ಮ NRLMಗೆ ತೊಂದರೆ ಆಗುತ್ತೆ. ನಮ್ಮಲ್ಲಿ ಇರ್ತಕ್ಕಂಥ ಸಂಘದ ಹೆಣ್ಮಕ್ಳು ನಾನು ಒಬ್ಳು ಲೋನ್ ತಗೋಬೇಕಂದ್ರೆ 10 ಜನ ಪರ್ಮಿಷನ್ ಕೊಡ್ಬೇಕು ನನಗೆ. ಅಲ್ಲಿ ಗೃಹಲಕ್ಷ್ಮಿ ಸೊಸೈಟಿನಲ್ಲಿ ನನಗೆ ಇಷ್ಟ ಬಂದಂಗ ಹೋಗಿ ಲೋನ್ ತಕೊಂಬೋದು. ಎಲ್ಲಿ ಈಸಿ ಲೋನ್ ಸಿಗುತ್ತೋ ಅಲ್ಲಿಗೆ ನಮ್ಮ ಹೆಣ್ಮಕ್ಳು ಡೈವರ್ಟ್ ಆಗೋದು ಕಾಮನ್. ಹಂಗಾಗಿ ನಮ್ಮ ಸಂಘಗಳ ಸಂಖ್ಯೆ ಕಮ್ಮಿ ಆಗುತ್ತೆ. ಸಂಘಗಳ ಸಂಖ್ಯೆ ಕಮ್ಮಿ ಆದ್ರೆ ನಮಗೆ ಸರ್ಕಾರ ನಮ್ಮ ಸುತ್ತೋಲೆ ಏನ್ ಹೇಳುತ್ತೆ ಅಂದ್ರೆ ಸಂಘಗಳಿಗೆ ನೀವು ಲೋನ್ ಕೊಡ್ಬೇಕು, ಲೋನಲ್ಲಿ ಬರೋ ಬಡ್ಡಿನಲ್ಲೇ ನಾವು ಗೌರವಧನ ತಗೊಬೇಕು.
ಏನಾಗಬೇಕಂತ?
ನಮಗೆ ಗೃಹಲಕ್ಷ್ಮಿ ಸೊಸೈಟಿಯನ್ನ NRLM ಜೊತೆ ಮರ್ಜ್ ಮಾಡ್ಕೊಡ್ಬೇಕು ಸರ್.